ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆದ ಮಾಹಿತಿಯನ್ನು ನಿಮಗೆಲ್ಲ ತೊಗೊಂಡು ಬಂದಿದ್ದೀನಿ. ಅದು ಯಾವುದು ಅಂತ ಹೇಳಿ ತಿಳ್ಕೊಳ್ಳೋಣ. ಹೌದು ಫ್ರೆಂಡ್ಸ್, ನೀವೆಲ್ಲ ನೋಡ್ತಿರ್ಬೋದು, ಈಗ ಒಂದು ಅರಿಶಿಣ ಕುಂಕುಮ ಎರಡನ್ನು ತೆಗೆದುಕೊಂಡು ಬಂದಿದ್ದೀನಿ. ನೋಡ್ಬೋದು ನೀವು, ಇದು ಕುಂಕುಮ ಮತ್ತು ಅರಿಶಿಣವನ್ನು. ಸೊ ಇದು ತುಂಬ ಮಂಗಳಕರವಾದ ಇವೆರಡು ವಸ್ತುಗಳಾಗಿರುತ್ತೆ, ಹೌದಲ್ವಾ? ನೀವು ಕೂಡ ಇದನ್ನು ಹೆಚ್ಚು ಸುಮಂಗಲಿಯರು ಇದನ್ನು ತುಂಬ ಪ್ರೀತಿಸ್ತಾರೆ. ಅದರಿಂದನೇ ಅವರ ಮಾಂಗಲ್ಯ ಗಟ್ಟಿ ಅಂತ ಹೇಳಿ ಅದನ್ನು ಸದಾ ಹಣೆಗೆ ಇಟ್ಕೊತಾರೆ. ಇದರಿಂದ ಅವರಿಗೆ ಗಂಡನ ಆಯಸ್ಸು ಕೂಡ ವೃದ್ಧಿಯಾಗುತ್ತೆ ಅಂತ ಅದನ್ನು ಎಷ್ಟು ಜೋಪಾನವಾಗಿ ಅದನ್ನು ಪ್ರೀತಿಯಿಂದ ಅದನ್ನು ಸಿಂಧೂರವನ್ನು ಇಟ್ಕೊತಾರಲ್ವ, ನಿಮಗೂ ಕೂಡ ಅಷ್ಟೇ ಇಷ್ಟ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲ ಗೃಹಿಣಿಯರಿಗೂ ಅವರ ಸಿಂಧೂರ ಅಂದರೆ ಅಷ್ಟು ಪ್ರೀತಿ. ಎಲ್ಲಾದರೂ ಒಂದು ಹಣೆಗೆ ಬೊಟ್ಟಿಟ್ಟರೆ ಎಷ್ಟು ಚೆನ್ನಾಗಿ ಕಾಣ್ತಾರಲ್ವ ಎಲ್ಲರೂ ಕೂಡ. ನೋಡ್ಬೋದು ನೀವು ಈ ರೀತಿಯಾಗಿ ಈ ಬೆರಳು ತೋರಿಸ್ತಿದ್ದೀನಲ್ವ, ಈ ಬೆರಳಲ್ಲಿ ನೀವು ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ಅದರಲ್ಲೇ ಹಚ್ಕೋಬೇಕು. ಮತ್ತು ಇದು ಅರಶಿಣವನ್ನು ಈ ಬೆರಳಲ್ಲಿ ಹಚ್ಕೋಬೇಕು. ಸೊ ಇದು ಗೃಹ ಗುರುಗ್ರಹದ್ದಾಗಿರುತ್ತಲ್ವ, ಹೀಗಾಗಿ ಅರಶಿಣವನ್ನು ಈ ರೀತಿ ಹಚ್ಕೋಬೇಕಾಗುತ್ತೆ. ಸ್ವಲ್ಪ ಇದ್ರ ಬಗ್ಗೆ ನಾನೀಗ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಷ್ಟೇ. ನಾನು ಏನು ಚಮತ್ಕಾರವಾಗಿ ಒಂದು ಉಪಾಯವನ್ನು ಹೇಳೋಕ್ಕೆ ಬಂದಿದ್ದೀನಿ ಅಂದರೆ, ಏನಪ್ಪ ಅಂದರೆ, ಈ ಕುಂಕುಮ ಮತ್ತು ಅರಿಶಿಣ ಇದು ಎಷ್ಟು ಮಂಗಳಕರವಾಗಿರುತ್ತೋ, ಇದರಿಂದ ಒಂದು ಚಿಕ್ಕ ಕೆಲಸ ಮಾಡಿಬಿಟ್ರೆ ಸಾಕು, ನಿಮಗೆ ಏನಾಗುತ್ತೆ, ತುಂಬಾ ನಿಮ್ಮ ಗಂಡ ಕೋಟ್ಯಾಧೀಶ ಆಗ್ಬೋದು. ಅಷ್ಟು ಪವರ್ಫುಲ್ಲಾಗಿ ಈ ಕುಂಕುಮ ಕೆಲಸ ಮಾಡುತ್ತೆ. ಅದು ಏನಪ್ಪ ಏನದು ಅನ್ನೋದನ್ನು ನಾನು ಮುಂದೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ರೀತಿಯ ಉಪಯುಕ್ತ ಮಾಹಿತಿಗಳನ್ನು ನಾನು ಇನ್ಮುಂದೆ ಕೊಡ್ತಾನೆ ಹೋಗ್ತೇನೆ. ಹೌದು ಫ್ರೆಂಡ್ಸ್, ನೀವು ಕುಂಕುಮದಲ್ಲಿ ಏನನ್ನು ಬಚ್ಚಿಟ್ಟರೆ ನಿಮ್ಮ ಗಂಡ ಶ್ರೀಮಂತ ಕೋಟ್ಯಾಧೀಶನಾಗ್ತಾನೆ. ಎಂಥ ಭಿಕ್ಷುಕ ಕೂಡ ಶ್ರೀಮಂತ ಆಗುವಂತಹ ಒಂದು ಇದು ಇರುತ್ತೆ. ನೋಡಿ, ಇಲ್ಲಿ ಒಂದು ಒಂದು ರೂಪಾಯಿ ಕಾಯಿನ್ ಇದು. ಸೊ ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ರೂಪಾಯಿ ಕಾಯಿನನ್ನೇ ತೊಗೊಳ್ಳಿ. ಮತ್ತು ಒಂದು ಅನ್ನೋದೊಂದು ಸೂರ್ಯನ ಗುಣ ಹೊಂದಿರುತ್ತಲ್ವ, ಹೀಗಾಗಿ ಒಂದು ರೂಪಾಯಿ ಕಾಯಿನನ್ನೇ ತೊಗೊಳ್ಳಿ. ಅದನ್ನು ಈ ರೀತಿಯಾಗಿ ಕುಂಕುಮದಲ್ಲಿ ಈ ರೀತಿಯಾಗಿ ಹಾಕಿಡಬೇಕು. ಯಾಕಂದರೆ ಇದು ಕುಂಕುಮ ಅಂದ್ರೇ ಮಂಗಳ ಮಂಗಳ ಸಂಕೇತವಾಗಿರುತ್ತದೆ. ಮಂಗಳ ಗ್ರಹದ್ದು ಸೂರ್ಯ ಅಂದರೆ ಒಂದು, ಒಂದರದ್ದು ಸೂರ್ಯ, ಹಾಗೆ ಅಲ್ಲಿ ಲಕ್ಷ್ಮಿ, ಈ ರೀತಿ ಮೂರು ಇದನ್ನು ಸೇರಿ ಅಲ್ಲಿ ಒಟ್ಟುಗೂಡ್ತವೆ. ಸೊ ನೋಡಬಹುದು ನೀವು, ಇದನ್ನು ಈ ರೀತಿಯಾಗಿ ದಿನವಾಗಲೂ ದಿನ ಈ ರೀತಿ ಈ ಬೆರಳಲ್ಲೇ ನೀವು ಹಚ್ಕೊತ ಬರಬೇಕು. ಸೊ ನೀವೇ ಇದನ್ನು ಉಪಯೋಗ ಮಾಡಬೇಕು. ಬೇರೆಯವ್ರಿಗೆ ಬೇರೆದನ್ನು ಕೊಡಿಬೇಕಿದ್ದರೆ ಈ ರೀತಿ ನೀವು ಯಾವಾಗಲೂ ಶುಭ್ರವಾಗಿ ಇದನ್ನು ಹಚ್ಕೊತ ಬರೋದ್ರಿಂದ ನಿಮ್ಮ ಗಂಡ ಶ್ರೀಮಂತ ಆಗ್ತಾನೆ, ಕೋಟ್ಯಾಧೀಶ ಆಗ್ತಾರೆ.